ಆಗಿದೆ. ಆಮೇಲೆ ಅದು ನನ್ಗೆ ತುಂಬಾ ಇಷ್ಟ ಆಗಿದ್ದು ಅಂದ್ರೆ ಸೀನರಿ, ಒಳ್ಳೆ ಪ್ರಕೃತಿ, ಆಮೇಲೆ ತಾಯಿ ಮಗನ್ ಸೆಂಟಿಮೆಂಟ್, ಅಂದ್ರೆ ಬಡವರು ಹೆಂಗೆ ಸಾಹುಕಾರದಿಂದ ಈ ಜೀವನ ಇದಾಗುತ್ತೆ ಅನ್ನೋದು ತೋರಿಸಿದ್ದಾರೆ. ಒಂದ್ ರೀತಿ ಸೂಪರ್ ಆಗಿದೆ. ಸುನಾಮಿ ಕಿಟ್ಟಿ ಸೂಪರ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ಅಂತಂದ್ರೆ ತುಂಬಾ ಪ್ರಕೃತಿ ಇಷ್ಟ ಆಯ್ತು. ಆಮೇಲೆ ಫೈಟಿಂಗ್ ಇಷ್ಟ ಆಯ್ತು ನನ್ಗೆ.
ಮೆಸೇಜ್ ಏನ್ ಕೊಟ್ಟಿದ್ದಾರೆ ಸಿನಿಮಾ?
ಮೆಸೇಜ್ ಏನ್ ಕೊಟ್ಟಿದ್ದಾರೆ ಅಂದ್ರೆ ಅದ್ರಲ್ಲಿ ಅಂದ್ರೆ ತಾಯಿ ಮಗ ಎಷ್ಟೇ ದೂರ ಇದ್ರೂನು ಯಾವತ್ತಿದ್ರು ಒಂದೇ ಆಗ್ತಾರೆ ಅನ್ನೋದು ಒಂದು ಮೆಸೇಜ್ ಇದೆ. ಆಮೇಲೆ ಯಾವತ್ತಿದ್ರೂನು ತಾಯಿ ಮಗ ಬೇರೆ ಆಗಕ್ ಸಾಧ್ಯನೇ ಇಲ್ಲ ಅನ್ನೋದೊಂದು ಮೆಸೇಜ್ ಇದೆ. ಆಮೇಲೆ ತುಂಬಾ ಚೆನ್ನಾಗಿದೆ.
ತಂದೆ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿ ತೋರ್ಸ್ಕೊಟ್ಟಿದ್ದಾರೆ. ಮಾತ್ರ ತುಂಬಾ ಕೊರಗಜ್ಜನ್ ತೋರ್ಸಿದ್ದಾರೆ, ದೇವ್ರು, ಕಾಡು ಕಾಡು ಹೆಂಗ್ ಉಳಿಸ್ಬೇಕು ಅಂತ ಎಲ್ಲ ಚೆನ್ನಾಗ್ ತೋರ್ಸಿದ್ದಾರೆ. ಎಲ್ಲ ಬಂದು ಕನ್ನಡ ಸಿನಿಮಾನ ಥಿಯೇಟರ್ ಅಲ್ಲೇ ನೋಡಿ, ಸಿನಿಮಾನ ಬೆಳೆಸಿ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ತಾಯಿ ಪಾರ್ಟ್ ಚೆನ್ನಾಗಿತ್ತು, ಮತ್ತೆ ಕಾಡಿಂದು ತೋರ್ಸಿದ್ರಲ್ಲ ಅದು ಚೆನ್ನಾಗಿತ್ತು. ಕೊರಗಜ್ಜಂದು ಹೀರೋ ಹೀರೋಯಿನ್ ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್ ಸಿನಿಮಾ. ಸಕ್ಸಸ್ ಅಂತೂ ಆಗೇ ಆಗುತ್ತೆ ಸರ್ ಸಿನಿಮಾ.
ಇದು ಕಾಡು ಎಲ್ಲ ಚೆನ್ನಾಗಿ.